ಎಲ್ಲರಿಗೆ ನಮಸ್ಕಾರ. ಇವತ್ತು ನನ್ನ ಹೆಸರು ಕರಿಬಸಪ್ಪ ಅಂತ. ನಾನು ನೆರಳು ಬೀಡಿ ಕಾರ್ಮಿಕರ ಯೂನಿಯನ್ನಿನ ಪ್ರಧಾನ ಕಾರ್ಯದರ್ಶಿ ಮತ್ತು ಸಾರೋ ಸಾರ್ವತ್ರಿಕ ಆರೋಗ್ಯ ಆಂದೋಲನ Karnataka ದ ರಾಜ್ಯ ವರ್ಕಿಂಗ್ ಕಮಿಟಿ ಸದಸ್ಯ ಹಾಗೂ ಡ್ರಗ್ ಆಕ್ಷನ್ ಫೋರಂ Karnataka ದ ಸದಸ್ಯನು. ಇವತ್ತು ನಾವು ಸಾಮಾಜಿಕ ಮಾಧ್ಯಮದ ಮೂಲಕ ಇವತ್ತು ಯಾವ ವಿಷಯ ತಗೊಂಡ್ಬರ್ತಾ ಇದ್ದೇವೆ ಅಂದರೆ ಜನ ಔಷಧಿ ಕೇಂದ್ರಗಳ ಬಗ್ಗೆ. ಹಾಗಾಗಿ ಇದ್ರ ಕುರಿತು ಮಾತಾಡಲಿಕ್ಕೆ ಧಾರವಾಡದಿಂದ ಡಾಕ್ಟರ್ ಗೋಪಾಲ್ ದಾಬಡೆ ಅವರು ಬಂದಿದ್ದಾರೆ. ಹಾಗೆಯೇ ನಮ್ಮ ನೆರಳು ಬೀಡಿ ಕಾರ್ಮಿಕರ ಯೂನಿಯನ್ ಅಧ್ಯಕ್ಷರಾದಂಥ ಜಬೀನಾ ಖಾನಮ್ ಅವರಿದ್ದಾರೆ. ಹಾಗೆ ಉಳಿದಂತೆ ಎಲ್ಲ ಇ ಸಿ ಮೆಂಬರ್ ಇದ್ದಾರೆ. ಮುಖ್ಯ ಕಾರಣ ಏನು ಅಂದರೆ, Karnataka ಸರ್ಕಾರ ಇವತ್ತು ಜನ ಔಷಧಿ ಕೇಂದ್ರಗಳನ್ನು ಅಂದರೆ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗಳ ಆವರಣದಲ್ಲಿರ್ತಕ್ಕಂಥ ಜನ ಔಷಧಿ ಕೇಂದ್ರಗಳನ್ನು ಇವತ್ತು ಬಂದ್ ಮಾಡಿದೆ. ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಅದಕ್ಕಿಂತ ಮೊದಲು ಮುಖ್ಯವಾಗಿ ಏನಂದರೆ ಉಚಿತವಾಗಿ ಎಲ್ಲ ಔಷಧಿಗಳು ಸಿಗುವಂತೆ ಮಾಡಿ ಬಂದ್ ಮಾಡಬೇಕಾಗಿತ್ತು ಅನ್ನೋದು ನಮ್ಮದು ಒತ್ತಾಯ. ಯಾಕೆ ಇದಕ್ಕೆ ಕಾರಣ ಏನು ಅಂದರೆ, ಒಂದು ಕಡೆ ಸರ್ಕಾರ ಒಳಗಡೆ ಉಚಿತವಾಗಿ ಔಷಧಿ ಕೊಡಬೇಕು ಅಂತ ನಿಯಮ ಇದೆ, ಇನ್ನೊಂದು ಕಡೆ ಅರ್ಧ ರೇಟಿಗೆ ಮಾರ್ತಕ್ಕಂಥ ನಿಯಮನೂ ಇದೆ. ಇದು ಎರಡು ಗೊಂದಲ. ಹಾಗಾಗಿ ನಾವು ಕಳೆದ ಕೆಲವು ವರ್ಷಗಳಲ್ಲಿ ಆರೋಗ್ಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಅವರಿಗೆ ನಮ್ಮ ಎಲ್ಲ ಸಂಘಟನೆಗಳ ಮೂಲಕ ಈ ಮನವಿಯನ್ನು ಕೊಟ್ಟಿದ್ವಿ. ಅದರ ಕುರಿತು ಬಹಳ ಮುಖ್ಯವಾದ ವಿಷಯಗಳನ್ನು ವೈದ್ಯರಾದಂಥ ಡಾಕ್ಟರ್ ಗೋಪಾಲ್ ದಾಬಡೆ ಅವರು ಮುಂದುವರಿಸ್ತಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ. ನಾನೊಬ್ಬ ಮೆಡಿಕಲ್ ಡಾಕ್ಟರ್. ನಾನು ಧಾರವಾಡದ ನಿವಾಸಿ. ನಾನು ಡ್ರಗ್ ಆಕ್ಷನ್ ಫೋರಂ Karnataka ಅಂತ ಒಂದು ಸ್ವಯಂ ಸೇವಾ ಸಂಸ್ಥೆಯ ಅಧ್ಯಕ್ಷನಾಗಿದ್ದೀನಿ. ಅದರ ಮುಖಾಂತರ ನಾವು ಸಾರ್ವತ್ರಿಕ ಆರೋಗ್ಯ ಆಂದೋಲನ Karnataka ದಲ್ಲಿ ಕೂಡ ಅದರ ಭಾಗವಾಗಿದ್ದೀವಿ. ಮತ್ತು ನೆರಳು ಬೀಡಿ ಕಾರ್ಮಿಕರ ಒಟ್ಟಿಗೆ ನಾವು ಇದನ್ನ ಒಟ್ಟಿಗೆ ಇದನ್ನ ಇವತ್ತಿನ ದಿವಸ ಈ ಪತ್ರಿಕಾ ಪ್ರಕಟಣೆಯನ್ನ ಮಾಡ್ತಾ ಇದ್ದೀವಿ. ಇದ್ರದ್ದು ಇವತ್ತಿನ ಪತ್ರಿಕಾ ಪ್ರಕಟಣೆಯ ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, ಹೋದ ತಿಂಗಳು ಹದಿನೈದನೇ ತಾರೀಕು ಜೂನ್ನಲ್ಲಿ ನಮ್ಮ Karnataka ಸರ್ಕಾರ ಏನು ಒಂದು ಸುತ್ತೋಲೆಯನ್ನು ಹೊರಡಿಸಿತು. ಏನಪ್ಪಾ ಅಂತ ಹೇಳಿದ್ರೆ, ಜನ ಔಷಧಿ ಕೇಂದ್ರಗಳು ಯಾವ್ಯಾವು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿದೆ ಅವನ್ನೆಲ್ಲ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ, ಅವನ್ನ ತೆರವು ಮಾಡ್ತಾ ಇದ್ದೀವಿ ಅನ್ನೋ ಒಂದು ಸರ್ಕ್ಯುಲರ್ ಅನ್ನ ಅದು ಸುತ್ತೋಲೆಯನ್ನ ಹೊರಡಿಸಿತ್ತು. ಆ ಆ ಸುತ್ತೋಲೆ ಹೊರಡಿಸಿದ ತಕ್ಷಣ ಅದಕ್ಕೆ ಹಲವಾರು ಭಿನ್ನ ಭಿನ್ನವಾದಂತಹ ಪ್ರತಿಕ್ರಿಯೆಗಳು ಪ್ರಕ್ರಿಯೆಗಳು ಬಂದಿದೆ. ಅದನ್ನ ಇವತ್ತು ಸ್ಪಷ್ಟವಾಗಿ ಏನಿದೆ, ವೈಜ್ಞಾನಿಕ ಹಿನ್ನೆಲೆ ಏನಿದೆ ಅನ್ನೋದನ್ನ ಸ್ಪಷ್ಟ ಮಾಡಲಿಕ್ಕೆ ಇವತ್ತು ನಾವು ಇಲ್ಲಿ ಇದನ್ನ ಈ ಪತ್ರಿಕಾಗೋಷ್ಠಿಯನ್ನ ಮಾಡ್ತಾ ಇದ್ದೀವಿ. ಇದು ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, ಇವಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರ್ಷದಲ್ಲಿ ಆಗಸ್ಟ್ ಅಲ್ಲಿ ನಾವು ಮಾನ್ಯ ಆರೋಗ್ಯ ಮಂತ್ರಿಗಳನ್ನ ಭೇಟಿಯಾಗಿ ಅವ್ರಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಪ್ಪಾ ಅಂತ ಹೇಳಿದ್ರೆ, ನೀವು ಒಂದು ಉಚಿತ ಔಷಧ ಸರಬರಾಜು ಮಾಡಲಿಕ್ಕೆ ಅಂತ ಹೇಳಿ Karnataka State Medical Service Corporation Limited ಅನ್ನೋ ಕಂಪನಿಯನ್ನು ಸ್ಥಾಪಿಸಿದ್ದೀರಾ, ಉಚಿತವಾಗಿ ಕೊಡಬೇಕು. ಅದನ್ನು ಹೇಳಿ ಅದನ್ನು ಉಚಿತವಾಗಿ ಕೊಡ್ಲಿಕ್ಕೆ ಕಂಪನಿಯನ್ನು ಸ್ಥಾಪಿಸಿದ್ದೀರಾ. ಅದರ ಒಟ್ಟಿಗೆ ನೀವೇನು ಮಾಡ್ತಾ ಇದ್ದೀರಾ, ಸರ್ಕಾರಿ ಆಸ್ಪತ್ರೆ ಆವರಣದಲ್ಲೇ ಔಷಧಿಗಳನ್ನು ಮಾರಾಟ ಮಾಡ್ತಾ ಇದೆ. ಇದು ವಿಡಂಬನೆ, ಇದನ್ನ ಹೀಗಾಗಬಾರ್ದು ಅಂತ ನಾವು ಹೇಳಿದಾಗ ಇದನ್ನ ನಮ್ಮ ಮಾನ್ಯ ಆರೋಗ್ಯ ಮಂತ್ರಿಗಳನ್ನ ತಗೊಂಡ್ಬಿಟ್ಟು ಮತ್ತೆ ಅದೇ ವರ್ಷದ ಚಳಿಗಾಲ ಅಧಿವೇಶನದಲ್ಲಿ ಇದನ್ನ ಅವರು ಮಂಡಿಸಿದ್ರು. ಈ ಹಿನ್ನೆಲೆಯಲ್ಲಿ ನಾವು ಕೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ, ಈ Karnataka State Medical Service Corporation Limited, Karnataka ರಾಜ್ಯ ವೈದ್ಯಕೀಯ ಸರಬರಾಜು ನಿಗಮ, ಇದನ್ನ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಸ್ಥಾಪಿಸಲಾಗಿದೆ. ಯಾಕೆ ಸ್ಥಾಪಿಸಲಾಗಿದೆಯಪ್ಪ ಅಂತ ಹೇಳಿದ್ರೆ, ಈ ಕಂಪನಿ ಮುಖ್ಯ ಕೆಲಸ ಏನಪ್ಪಾ ಅಂತಂದ್ರೆ, ಇದು ಎಲ್ಲ ಔಷಧಿಗಳನ್ನು ಸಗಟವಾಗಿ ಖರೀದಿ ಮಾಡಿ, ಬಲ್ಕಲ್ಲಿ ಖರೀದಿ ಮಾಡಿಬಿಟ್ಟು ಎಲ್ಲ ಜಿಲ್ಲೆಯಲ್ಲಿ ಇರುವಂತಹ ಏನು ಉಗ್ರಾಣಗಳದಾವೆ, ವೇರ್ ಹೌಸ್ಗಳದಾವೆ. ಈಗ ನಮ್ಮ ಪ್ರತಿ ರಾಜ್ಯದ ಜಿಲ್ಲೆಗಳಲ್ಲಿ ಜಿಲ್ಲಾ ಆಸ್ಪತ್ರೆ ಆವರಣದಲ್ಲಿ ಒಂದು ಉಗ್ರಾಣ ಇದೆ. ಆ ಉಗ್ರಾಣಗಳಿಗೆ ಔಷಧಿಗಳನ್ನ ಸ ತಲುಪೋ ಹಾಗೆ ಮಾಡಿ ಅಲ್ಲಿಂದ ಇಡೀ ಜಿಲ್ಲೆಗೆ ಅದು ವಿಸ್ತರಣೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು Karnataka State Medical Service Corporation Limited ಅಥವಾ K S M S C L ಅನ್ನ ಸ್ಥಾಪಿಸಲಾಗಿದೆ. ಆದರೆ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆದರೂ ಕೂಡ ಇದುವರೆಗೂ ಅದು ಯಶಸ್ವಿ ಕಂಡು ಬಂದಿಲ್ಲ. ಇದು ದುರ್ದೈವ ಏನಪ್ಪಾ ಅಂತ ಹೇಳಿದ್ರೆ, ಹೋದ ವರ್ಷನೇ ನಾವು ನೋಡಿದ್ವಿ, ಸೆಪ್ಟೆಂಬರ್ ಅಕ್ಟೋಬರ್ದಲ್ಲಿ ಏನಾಯ್ತಪ್ಪ ಅಂತ ಹೇಳಿದ್ರೆ, ಬಳ್ಳಾರಿ ಜಿಲ್ಲೆ ಆಸ್ಪತ್ರೆಗಳಲ್ಲಿ ಸರಣಿ ತಾಯಂದ್ರ ಸಾವಾಯಿತು. ಹದಿನೆಂಟು ಜನ ತಾಯಂದ್ರ ಸಾವಾಯಿತು. ಈ ಈ ಸಾವನ್ನ ನಾವು ತಡೆಗಟ್ಟಬಹುದಾಗಿತ್ತು. ಬಹಳ ದೊಡ್ಡ ದುರ್ದೈವ ಇದು, ನಮ್ಮ Karnataka ದ ಇತಿಹಾಸದಲ್ಲಿ ದೊಡ್ಡ ದುರ್ದೈವ ಇದು. ಸೊ ಇದನ್ನ ನಾವೇನ್ ಹೇಳ್ತಾ ಇದೀವಪ್ಪ ಅಂತಂದ್ರೆ, ಈ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಏನಿದು Karnataka State Medical Service Corporation ಸ್ಥಾಪನೆ ಆಗಿದೆ, ಅದರಲ್ಲಿ ಎಲ್ಲರಿಗೂ ಉತ್ತಮ ಗುಣಮಟ್ಟವಾದದ್ದು ಹಾಗೂ ಉಚಿತ ಔಷಧಿ ಲಭ್ಯ ಮಾಡೋದೇ ಇದ್ರದ್ದು ಕೆಲಸ ಆಗ್ಬೇಕು. ಇದ್ರದ್ದು ಇದ್ರದ್ದು ಇನ್ನೊಂದು ಸ್ವಲ್ಪ ಹಿನ್ನೆಲೆ ಹೇಳ್ತೀನಿ. ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ತಮಿಳುನಾಡು ಸರ್ಕಾರ Tamil Nadu Medical Service Corporation Limited ಅನ್ನೋ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡಿದೆ. ಅದರಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಿಂದ ಗುಣಮಟ್ಟ ಔಷಧಿಗಳನ್ನ ಅವರು ವಿತರಣೆ ಮಾಡ್ತಾ ಇದ್ದಾರೆ. ಅದನ್ನೇ ನಾವು Karnataka ದಲ್ಲಿ ತರಬೇಕು ಅನ್ನೋ ಒಂದು ಹಂಬಲದಿಂದ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಇದನ್ನ ನಾವು ಸ್ಥಾಪನೆ ಮಾಡಿದೀವಿ. ಆದರೆ ಏನಾಗಿದೆಯಪ್ಪ ಅಂತ ಹೇಳಿದ್ರೆ ಅದು ಯಶಸ್ವಿ ಕಂಡಿಲ್ಲ. ಈ ತರ ಒಂದು ಅವ್ಯವಹಾರಗಳು, ಆಮೇಲೆ ನಾನು ಹೇಳ್ದಂಗೆ ತಾಯಂದ್ರ ಮರಣಗಳು, ಇವೆಲ್ಲ ಸತತವಾಗಿ ನಾವು ನೋಡ್ತಾ ಇರುವಂತ ಹಿನ್ನೆಲೆಯಲ್ಲಿ ನಾವು ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಮ್ದು ಹೋರಾಟ ಹದಿನೈದು ವರ್ಷದ ಹಿಂದಿಂದ ನಡೀತಾ ಇದೆ. ಇದು ಎಲ್ಲರಿಗೂ ಉಚಿತ ಔಷಧ ಲಭ್ಯ ಆಗೋ ಹಾಗೆ ಮಾಡೋದು ಸರ್ಕಾರದ್ದು ಆ ಏನೋ ಒಂದು ಕರ್ತವ್ಯ, ದೊಡ್ಡ ಜವಾಬ್ದಾರಿ ಅದು. ಅದು ಮತ್ತೆ ಗುಣಮಟ್ಟ ಕೂಡ ಅದದು ಉತ್ತಮವಾಗಿರ್ಬೇಕು. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ತಮಿಳುನಾಡು ಸರ್ಕಾರ ಈ ಪ್ಯಾರಾಸಿಟಮಾಲ್ ಮಾತ್ರೆಯನ್ನ ಕೇವಲ ಮೂವತ್ತೈದು ಪೈಸೆಗೆ ಖರೀದಿ ಮಾಡ್ತದೆ. ನೀವು ಅದೇ ಆಚೆ ಕಡೆ ಹೋಗಿ ಖರೀದಿ ಮಾಡ್ಲಿಕ್ಕೆ ಹೋದ್ರೆ ನಿಮ್ಗೆ ಎರಡರಿಂದ ಎರಡೂವರೆ ರೂಪಾಯಿ ಆಗ್ತದೆ.
ಇದು ಮೂವತ್ತೈದು ಪೈಸೆ ಇದೆ ಅಂದ್ರೆ ಗುಣಮಟ್ಟ ಚೆನ್ನಾಗಿಲ್ವಾ? ಬಹಳ ಜನ ಕೇಳ್ತಾರೆ. ಇಲ್ಲ, ಇದ್ರದ್ದು ಮತ್ತೆ ಅದರದ್ದು ಜಾಸ್ತಿ ದುಡ್ಡು ಕೊಟ್ಟಿದ್ದು ಗುಣಮಟ್ಟ ಒಂದೇ ಇದೆ. ಇದು ಬಹುಶಃ ಮಾರುಕಟ್ಟೆಯಲ್ಲಿ ಏಕೈಕ ವಸ್ತು ಯಾವುದು ಬೆಲೆ ಅದರ ಗುಣಮಟ್ಟವನ್ನ ನಿರ್ಧಾರ ಮಾಡುವುದಿಲ್ಲ. ಸೊ ಇದನ್ನ ಮನಗಂಡು Karnataka ಸರ್ಕಾರ ಎರಡ್ ಸಾವಿರದ ಮೂರನೇ ಇಸ್ವಿಯಲ್ಲಿ ಕೂಡ K S M S C L ಅನ್ನ ಸ್ಥಾಪನೆ ಮಾಡಿದೆ. ಆದ್ರೆ ಅದಿನ್ನ ಯಶಸ್ಸು ಕಂಡಿಲ್ಲ. ಇನ್ನೊಂದೇನಪ್ಪಾ ಅಂತಂದ್ರೆ, ತಮಿಳುನಾಡು ಮಾದರಿಯನ್ನ ನೋಡ್ಬಿಟ್ಟು ಕೇರಳನೂ ಕೂಡ ಅದೇ ಒಂದು ಆ, ರೀತಿಯಾದಂತಹ ಒಂದು ವ್ಯವಸ್ಥೆಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಕೂಡ ಎಲ್ಲರಿಗೂ ಉಚಿತ ಔಷಧಿ ಸಿಗೋ ಹಾಗೆ ಮಾಡಿದೆ. ಆಮೇಲೆ ಆ, ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಇಸ್ವಿಯಲ್ಲಿ ರಾಜಸ್ಥಾನ್ ಸರ್ಕಾರ ಕೂಡ ಇದನ್ನ ಸ್ಟಾರ್ಟ್ ಮಾಡಿದೆ. ಅಲ್ಲೂ ಕೂಡ ಉಚಿತ ಔಷಧಿ ಸಿಗೋ ಹಾಗೆ ಇದು ಕೂಡ Tamil Nadu Medical Service Corporation Limited ಆಧಾರದ ಮೇಲಿದೆ. ಇದ್ರ ಎಲ್ಲದರದ್ದು ವೆಬ್ಸೈಟ್ ಇದೆ, ಅದರಲ್ಲಿ ಎಲ್ಲ ಔಷಧಿಗಳ ಬೆಲೆಯನ್ನ ನಾವು ನೋಡಬಹುದು, ಎಲ್ಲ ಮಾಹಿತಿಯೂ ಪಾರದರ್ಶಕವಾಗಿದೆ. ಅದೇ ನಾವು Karnataka ದಲ್ಲಿ ನೋಡಿದ್ರೆ ಆ ರೀತಿಯಾದಂಥ ಒಂದು ಪಾರದರ್ಶಕತೆ ಇಲ್ಲ. ಇದನ್ನ ನಾವು ಸರಿಪಡಿಸ್ಬೇಕು. ಮತ್ತೆ ಇವಾಗ ಏನು ಇವರು ಜನ ಔಷಧಿ ಕೇಳ ಕೇಂದ್ರಗಳನ್ನ ಬಂದ್ ಮಾಡಿದ್ದಾರೆ, ಅಂದ್ರೆ ಯಾವುದು ಸರ್ಕಾರಿ ಆಸ್ಪತ್ರೆ ಆವರಣದಲ್ಲಿ ಇರೋದನ್ನ ಬಂದ್ ಮಾಡಿದ್ದಾರೆ, ಅದನ್ನ ನಾವು ಸ್ವಾ ಸ್ವಾಗತಿಸ್ತೀವಿ. ಆದರೆ ಏನಪ್ಪಾ ಅಂತ ಹೇಳಿದ್ರೆ, ಉಚಿತ ಔಷಧಿಗಳು ಸಿಗೋ ಹಾಗೆ, ಲಭ್ಯ ಆಗೋ ಹಾಗೆ ಮಾಡೋದು ಅತಿ ದೊಡ್ಡ ಜವಾಬ್ದಾರಿ. ಅಂದ್ರೆ ಯಾವುದೇ ಒಬ್ಬ ರೋಗಿ ಸರ್ಕಾರಿ ಆಸ್ಪತ್ರೆಗೆ ಅವರು ಹೋದ್ರೆ ಅಲ್ಲಿ ಇರುವಂತಹ ವೈದ್ಯರು ಆ ವ್ಯಕ್ತಿಗೆ, ಆ ರೋಗಿಗೆ ಔಷಧಿಗಳನ್ನ ಹೊರಗಡೆ ಬರೆದು ಕೊಡಕೂಡದು. ಅಲ್ಲೇ ಸಿಗೋ ಹಾಗೆ ಮಾಡೋದೇ ಈ K S M S C L ಜವಾಬ್ದಾರಿ, ಮತ್ತೆ ಅದು ಸರ್ಕಾರದ ಜವಾಬ್ದಾರಿ. ಇದು ಅಷ್ಟೇ ಅಲ್ಲದೆ ಗುಣಮಟ್ಟವನ್ನ ಕಾಪಾಡಬೇಕು. ಈ ಗುಣಮಟ್ಟದ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು. ತಮಿಳುನಾಡು ಯಾವ ರೀತಿ ಮಾಡ್ತದಪ್ಪ ಅಂತ ಹೇಳಿದ್ರೆ, ಸರ್ಕಾರ ಆ ಔಷಧಿಗಳು ಆ ಉಗ್ರಾಣಕ್ಕೆ ಬಂದ ತಕ್ಷಣ ಅದನ್ನ ಕ್ವಾರಂಟೈನ್ ಮಾಡ್ತಾರೆ, ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡೋದಿಲ್ಲ, ಕ್ವಾರಂಟೈನ್ ಮಾಡ್ತಾರೆ. ಎಲ್ಲಿವರೆಗೂ ಕ್ವಾರಂಟೈನ್ ಮಾಡ್ತಾರೆ? ಕ್ವಾರಂಟೈನ್ ಮಾಡಿ ಅದನ್ನ ಲ್ಯಾಬ್ಗೆ ಟೆಸ್ಟ್ಗೆ ಕಳಿಸ್ತಾರೆ. ಅದು ಗುಣಮಟ್ಟ ಚೆನ್ನಾಗಿದೆ ಅಂತ ಖಾತ್ರಿ ಆದಂತಹ ಒಂದು ವರದಿ ಬಂದ ಮೇಲೆ ಮಾತ್ರ ಆ ಔಷಧಿಯನ್ನು ಜನರಿಗೆ ವಿತರಣೆಯನ್ನು ಮಾಡಲಾಗ್ತದೆ. ನಾವೇನ್ ಕೇಳ್ತಾ ಇದ್ದೀವಿ, ನಮ್ಮ ಔಷಧಿ Karnataka ದಲ್ಲೂ ಕೂಡ ಇದೇ ಮಾದರಿಯಂತಾದಂಥ ಒಂದು ಗುಣಮಟ್ಟವನ್ನು ಕಾಪಾಡಲಿಕ್ಕೆ ನೀವು ಆ, ಒಂದು ವ್ಯವಸ್ಥೆಯನ್ನ ಜಾರಿಗೆ ಕೊಡ್ಬೇ ತರಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಸೊ ಈ ಹಿನ್ನೆಲೆಯಲ್ಲಿ ಆ, ಈ ಸರ್ಕಾರದ್ದು ಏನು ಒಂದು ಆ, ಜನ ಔಷಧಿಯನ್ನ ಬಂದ್ ಮಾಡೋದು ಏನು ಒಂದು ಆ, ಸುತ್ತೋಲೆ ಇದೆ, ಅದನ್ನು ಸ್ವಾಗತಿಸುತ್ತಾ, ಆದರೆ ಅದಕ್ಕಿಂತ ಹೆಚ್ಚಿನ ಏನಪ್ಪಾ ಅಂತ ಹೇಳಿದ್ರೆ ಉಚಿತ ಔಷಧ, ಉಚಿತ ಹಾಗೂ ಗುಣಮಟ್ಟವುಳ್ಳ ಔಷಧಗಳನ್ನ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯ ಆಗುವ ಹಾಗೆ ಮಾಡೋದೇ ಮುಖ್ಯ ಕೆಲಸ ಆಗಬೇಕು ಅಂತ ಹೇಳಿ ಇವತ್ತಿನ ಒಂದು ಮುಗಿಸ್ತಾ ಇದ್ವಿ. ಧನ್ಯವಾದಗಳು. Thank you.